Hi friends, welcome to my channel. ನಾನಿವತ್ತು ಹಿರಿಯೂರು ತಾಲೂಕು ಹಿರಿಯೂರು ಕಸಬಾ ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ಎರಡು ಎಕರೆ ಮಾರುವಂಥ ಜಮೀನಲ್ಲಿ ನಾನಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇದು ಅಡಿಕೆ ತೋಟ. ಸಿಂಪಲ್ಲಾಗಿ ಎರಡು ಎಕರೆ ಇರುವಂಥ ಅಡಿಕೆ ತೋಟ ಇದು ಮಾರಾಟಕ್ಕಿದೆ.
ರೇಟ್
ಜೊತೆಗೆ ಇದರ ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ.
ಅಲ್ಲಿಂದ ಬರುತ್ತೆ.
ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ನೀರಾವರಿ ಜಮೀನು. ರೇಟ್ ಏನು?
ಇದು ತಾರೋಡಿಗೆ, ಅಂದರೆ ಈ ಜಮೀನಿಂದ ತಾರೋಡಿಗೆ ಕೇವಲ ಒಂದು ನೂರು ಮೀಟ್ರ್ ಕೂಡ ಆಗಲ್ಲ, ಅಂದರೆ ಒಂದು ನೂರಡಿ ನೂರೈವತ್ತಡಿ ಹೆಚ್ಚು ಕಮ್ಮಿ ಆಗ್ಬೋದು.
ನಾನು ಕೇಳ
ಇದು ಎರಡು ಎಕರೆ ಮಾರುವಂಥ ಅಡಿಕೆ ತೋಟ. ಜೊತೆಗೆ ಈಗಾಗಲೇ ಕೆಲವು ಅಡಿಕೆ ಮರ ಬೆಳೆ ಕೊಡ್ತಾ ಇದೆ. ಅಂದರೆ ಒಂದು ಎಕರೆ ಅಡಿಕೆ ಬೆಳೆ ಕೊಡ್ತಾ ಇದೆ, ಇನ್ನೊಂದು ಎಕರೆ ಸ್ವಲ್ಪ ಖಾಲಿ ಭೂಮಿ ಇದೆ, ಸಸಿಗಳು ಕೂಡ ಇದ್ದಾವೆ. ಎರಡು ಎಕರೆ ಟೋಟ್ಲ್ ಇರೋದು ಎರಡು ಎಕರೆ. ಇದರ ಬೆಲೆ ಕೂಡ ನಾನು ಕೊನೆಯಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಈಗ ನೀವು ನೋಡ್ತಾ ಇದ್ದೀರ ಅಡಿಕೆ ತೋಟ ಎಲ್ಲವೂ ಬೆಳೆ ಕೊಡೋ ಹಂತದಲ್ಲಿ ಇದೆ, ಬೆಳೆನೂ ಕೊಡ್ತಾ ಇದೆ ಈಗಾಗಲೇ. ಜೊತೆಗೆ ಇದು ಹಿರಿಯೂರಿಂದ ಒಂದು ಹನ್ನೆರಡು ಹನ್ನೊಂದು ಹನ್ನೊಂದರಿಂದ ಹನ್ನೆರಡು ಕಿಲೋಮೀಟ್ರ್ ಆಗ್ಬೋದು ಈ ಜಾಗಕ್ಕೆ. ಆದಿವಲದಿಂದ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಅಂದರೆ ಬೆಂಗಳೂರಿಗೆ ಹೋಗುವಂಥ ಮಾರ್ಗದಲ್ಲಿ ಬರುವಂಥ, ಅಲ್ಲಿಂದ ರೈಟ್ಗೆ ಟರ್ನ್ ಆಗಬೇಕಾಗುತ್ತೆ, ಆ ಮಾರ್ಗದಲ್ಲಿ ಬರುವಂಥ ಎರಡು ಎಕರೆ ಜಮೀನು.
ಗಿಡ ಐತಲ್ಲ ಬೀಳು
ಜೊತೆಗೆ ಇದು ಬೆಂಗಳೂರಿಗೆ ನೂರ ಅರವತ್ತು ಕಿಲೋಮೀಟ್ರ್ ಆಗುತ್ತೆ, ಹೆಚ್ಚು ಕಮ್ಮಿ ನೂರ ಅರವತ್ತು ಕಿಲೋಮೀಟ್ರ್ ಆಗುತ್ತೆ.
ಅಲ್ಲಿವರೆಗೂ ಅಡಿಕೆ.
ಇನ್ನು ಚಿತ್ರದುರ್ಗಕ್ಕೆ ಒಂದು ಐವತ್ತು ಕಿಲೋಮೀಟ್ರ್ ಆಗ್ಬೋದು. ಇದು ಎರಡು ಎಕರೆ ಕೊಡುವಂಥ ಜಮೀನು. ಜೊತೆಗೆ ಒಂದು ಅರ್ಧ ಎಕರೆ ಖಾಲಿ ಜಮೀನು ಕೂಡ ಇದೆ, ಆ ಜಮೀನಿಗೆ ಸಂಬಂಧಪಟ್ಟ ಜಮೀನಿದು. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್, ತುಂಬ ಚೆನ್ನಾಗಿದೆ. ಒಂದು ಅರ್ಧ ಎಕರೆ ಹಾಗೆ ಬಿಟ್ಟಿದ್ದಾರೆ, ಯಾವುದೇ ರೀತಿ ಉಳುಮೆ ಮಾಡಿಲ್ಲ. ಅಷ್ಟು ಬಿಟ್ಟರೆ ಇನ್ನು ಉಳಿದಿದ್ದೆಲ್ಲ ಅಡಿಕೆ ತೋಟ ಇದೆ.
ಒಂದ್ ಎಕರೆ ಬೀಳ್ ಬರುತ್ತಲ್ಲ ಇದು?
ದಾರಿದು ಯಾವುದೇ ರೀತಿ ಸಂಬಂಧ ಅಂದರೆ ಸಮಸ್ಯೆ ಇಲ್ಲ, ಯಾವುದೇ ರೀತಿ ಸಮಸ್ಯೆ ಇಲ್ಲ ದಾರಿಗೆ. Pure red soil. ಇನ್ನು ಈ ಭಾಗದಲ್ಲಿ, ಹಿರಿಯೂರು ಭಾಗದಲ್ಲಿ ನಿಮ್ಗೆ ಈಗಾಗಲೇ ನಾನು ಹೇಳೋದೇ ಅವಶ್ಯಕತೆ ಇರಲ್ಲ, ಮಾರಿಕಣಿವೆ ನೀರಿನ ಈ ಕಡೆ ಇರೋದ್ರಿಂದ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೆ. ಯಾವ ಇವರೇ ಇನ್ನೂ ಅರ್ಧ ಎಕರೆ ಖಾಲಿ ಬಿಟ್ಟಿದ್ದಾರೆ, ಅಷ್ಟು ಬಿಟ್ಟರೆ ಇಲ್ಲಿ ಯಾವುದು ಕೂಡ ಖಾಲಿ ಭೂಮಿ ಇಲ್ಲ, ಎಲ್ಲವೂ ಅಗ್ರಿಕಲ್ಚರ್ ಲ್ಯಾಂಡ್ಸೆ. ಅಡಿಕೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ನೀವು ನೋಡಿದ್ದೀರಾ. ಇನ್ನು ಇದು ಮುಖ್ಯವಾಗಿ ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಒಂದು ಸಾರಿ ಈ ಜಮೀನನ್ನ ತಗೋಬೇಕು ಅನ್ನೋರು ಒಂದು ಸಾರಿ ವಿಸಿಟ್ ಕೊಟ್ಟು ನೋಡಿ, ಒಂದು ಅರ್ಧ ಗಂಟೆ ಕಾಲ ಕಳೀರಿ ಅಲ್ಲಿ, ಎಲ್ಲವೂ ಕೂಡ ತಿಳಿಯುತ್ತೆ. ಕೆಲವೊಂದು ವಿಚಾರಗಳನ್ನು ಅಂದರೆ ಜಮೀನಿನ ಮಾಲೀಕ ಗೋಪ್ಯವಾಗಿಟ್ಟಿರ್ತಾನೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಎಲ್ಲವೂ ಕೂಡ ತಿಳ್ಕೊಂಡೇ ವಿಡಿಯೋ ಮಾಡಿರ್ತೀವಿ. ಆದರೆ ಕೆಲವೊಂದಿಷ್ಟು ವಿಚಾರಗಳು ಏನಾದರೂ ಸಮಸ್ಯೆ ಇದ್ದರೂ ಕೂಡ ಗೊತ್ತಾಗುತ್ತೆ. ಅದೇ ನೋಡಿರಿ, ತಾರ್ ರೋಡ್ಡು ನಿಮಗೆ ಕಾಣಿಸ್ತಾ ಇದೆ. ತಾರ್ ರೋಡಿಗೆ ಒಂದು ಐವತ್ತು ಅಡಿ ಬರುತ್ತೆ, ನೂರು ಅಡಿ ಬರುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ ಒಟ್ಟು. ಈ ಕಡೆ ಬಲಗಡೆಗೆಲ್ಲ ಖಾಲಿನೇ ಇರೋದು. ಇವ್ರದ್ದು ಅರ್ಧ ಎಕರೆ ಖಾಲಿ ಇದೆ, ಒಂದೂವರೆ ಎಕರೆ ಫುಲ್ ಅಡಿಕೆ ತೋಟ ಇದೆ, ಅಡಿಕೆ ಸಸಿ ಇದೆ. ಇನ್ನು ಜನರಲ್ ಪ್ರಾಪರ್ಟಿ ನೀರಿನ ಸ್ಥಿತಿ ಕೂಡ ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಈ ಭಾಗದಲ್ಲಂತೂ ನೀರಿನ ಸಮಸ್ಯೆ ಇಲ್ಲವೇ ಇಲ್ಲ. ನೀವು ನೋಡಿದ್ರೇ ಗೊತ್ತಾಗುತ್ತೆ. ನೀವೊಂದ್ಸರಿ ಸ್ಪಾಟಿಗೆ ವಿಸಿಟ್ ಕೊಟ್ಟರು ಕೂಡ ಅಲ್ಲಿ ಏನಿರುತ್ತೋ ಅದನ್ನೇ ನಾವು ತೋರಿಸಿರ್ತೀವಿ. ಅದು ಬಿಟ್ಟರೆ ಯಾವುದನ್ನು ತೋರ್ಸೋಕ್ಕಾಗಲ್ಲ. ಈಗ ಖಾಲಿ ಜಮೀನು ನಾವು ತೋರಿಸೋ ಅವಶ್ಯಕತೆ ಇರಲಿಲ್ಲ, ಆದರೂ ಕೂಡ ಖಾಲಿ ಜಮೀನನ್ನ ನಾವು ತೋರಿಸಿದ್ದೀವಿ. ಯಾಕೆಂದರೆ ಅಲ್ಲಿಗೆ ಹೋದಾಗ ಅರ್ಧ ಎಕರೆ ಖಾಲಿ ಜಮೀನು ಇದೆಯಲ್ಲಪ್ಪ ಅಂತ ನೀವು ಕೇಳ್ಬೋದು. ಆ ಥರ ಯಾವುದು ಕೇಳೋದಕ್ಕೂ ಸಮಸ್ಯೆ ಮಾಡೋದಿಲ್ಲ. ಎಲ್ಲವನ್ನು ಕ್ಲಿಯರ್ ಕಟ್ಟಾಗಿ ಹೇಳಿರ್ತೀನಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಈ ಜಮೀನಿನ ಬೆಲೆ, ಇನ್ನು ಒತ್ತಡದ ಭರದಲ್ಲಿ ನಾನು ಯಾವುದಾದ್ರೂ ಒಂದು ವಿವರಣೆ ಕೊಡುವಂಥ ಸಮಯದಲ್ಲಿ ಕೆಲವೊಂದು ವಿಚಾರಗಳನ್ನು ಮರ್ತಿದ್ರೆ ದಯವಿಟ್ಟು ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಅವು ಮುಂದಿನ ವೀಡಿಯೋಗಳಲ್ಲಿ ನಾನು ಸರಿಪಡಿಸ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನಾನು ಒತ್ತಿ ಹೇಳ್ತಾ ಇದ್ದೀನಿ, ಎಲ್ಲವೂ ಕೂಡ ಚೆನ್ನಾಗಿದೆ ಈ ಜಮೀನಿಗೆ. ರೆಡ್ ಸಾಯಿಲು, ಜನರಲ್ ಪ್ರಾಪರ್ಟಿ, ನೀರಿನ ಸಮಸ್ಯೆ ಯಾವುದೇ ರೀತಿ ಇಲ್ಲ, ತುಂಬ ಅಚ್ಚುಕಟ್ಟಾಗಿದೆ. ಈ ಜಮೀನಿಗೆ ನೀವು ಇಂಟ್ರೆಸ್ಟ್ ಇದ್ದರೆ ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಫೋನ್ ಮಾಡಿ ಅಲ್ಲಿ ತೋರಿಸುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಇನ್ನು ಒಂದು ಎಕರೆಗೆ ಅಂದರೆ ಟೋಟ್ಲು ಒಂದು ಎಕರೆ ಅನ್ನೋದಕ್ಕಿಂತ ನನಗೆ ಮಾಲೀಕ ತಿಳಿಸಿರೋ ಪ್ರಕಾರ ಎಪ್ಪತ್ತರಿಂದ ಎಪ್ಪತ್ತಕ್ಕಾಗುತ್ತೆ, ಎಪ್ಪತ್ತರಿಂದ ಅನ್ನೋದಕ್ಕಿಂತ ಎಪ್ಪತ್ತಕ್ಕಾಗುತ್ತೆ, ಆ ಆಸ್ಪಾಸ್ ಇದ್ದರೆ ಆಗುತ್ತೆ. ನೀವು ನೇರವಾಗಿ ಓನರ್ ಇರ್ತಾನೆ, ನಮ್ಮಲ್ಲಿ ಯಾವುದೇ ರೀತಿ ಮಧ್ಯವರ್ತಿಗಳ ಇರೋದಿಲ್ಲ. ನೀವು ನೇರವಾಗಿ ಓನರ್ ಎದುರಿಗೆ ಕುತ್ಕೊಂಡು ವ್ಯವಹಾರ ಮಾಡ್ಬೋದು ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.